ನೋಡಿ ಬಿಸಿಲಾಗ.
ಹೌದಲ್ರಿ, ಮಧ್ಯಾಹ್ನ ಬಿಸಿಲಾಗ.
ಈ ಪಡಕಿಗೆ ಬಿಟ್ಟು ಹೋಗ್ಯಾರ ಎಷ್ಟೋ ಮಂದಿ ಅರಬ ಅರಬಡಕಿ.
ಹೌದ್ ಹೌದ್.
ಅದಕ್ಕೆ ಹೆಂಗೈತೆ ತಿಳ್ಕೊ, ಭಾಳ ಮಂದಿ ಶ್ರೀಶೈಲಕ್ಕೆ ಬಂದಾರ. ಶಕ್ತಿ ಸಿರಿ ಹುಟ್ಟಬಾರದು, ಶಕ್ತಿ ಸನೆ ಬಂದ್ರೆ ನೀವು ಮೂರು ಮಂದಿ ಜೀವ ಅಂತಿದ್ರೆ ಏನು ಸತ್ತಿರೇ?
ಹೌದ್.
ಜೀವ ಇದ್ದ ಬಳಕ ಮುಗೀತು, ಭಗವಂತ ಅದಾನಲ್ಲಿ. ಎಲ್ಲಿ ತನಕ ಜೀವದ ಅಲ್ಲಿ ತನಕ ಭಗವಂತ ಇದ್ದರೆ ನೀವು ಬಂದು ನಿಂತೀರಿ.
ಹೌದಲ್ರಿ.
ಒಮ್ಮೆ ಗುತ್ತಿಗೆ ಹಿಡಿಬೇಕತ್ತಾಳ ಅದು ಒಟ್ಟು ಒತ್ತಾಟ ಗುತ್ತಿಗೆ ಹಿಡಿಸಿ ಕೊಡ್ಬೇಕಲ್ಲ, ನಾನು ನಿನ್ನ ಹೆಸರ್ಲೇಬೇಕಲ್ಲ ಒಟ್ಟು.
ಹಂಗೆ ಆಗ್ತದ ಮಾಸ್ತರ್, ಆಗ್ಲಿಕ್ಕೆ ಬಲ್ರಿ ಅದು.
ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ನೆಲ, ನೆಲದ ಮುಖದಿಂದ ಜೀವರಾಶಿಗಳನ್ನು.
ಹೌದ್ ಹೌದ್.
ವಿಶ್ವಜ್ಯೋತಿ ಗುರು ಬಸವೇಶ್ವರ ಈ ಬಿಜ್ಜಳ ರಾಜನ ಸೈನ್ಯ ಬೆನ್ನತ್ತಿದ್ರ ಸಂಗಮನಾಥನಾಗಿ ಮೇಲೆ ಕೈಲಾಸಕ್ಕೆ ಎತ್ಕೊಂಡು ಹೋದ.
ಹೌದಲ್ರಿ.
ಮತ್ತೆ ಹೇಮರೆಡ್ಡಿ ಮಲ್ಲಮ್ಮನ ಜ್ವಾಳ ಬೀಸ್ಕೊಟ್ಟನ ಮಲ್ಲಿಕಾರ್ಜುನ ರೂಪಾಗಿ.
ಹೌದ್.
ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಮಾಡ್ಯಾಳ ಯಾರು? ಹೇಮರೆಡ್ಡಿ ಮಲ್ಲಮ್ಮ ಗಂಡಂದ.
ಹೌದಲ್ರಿ.
ಹೌದಲ್ಲ?
ಹೌದ್ ಹೌದ್.
ಮಹಾಶಿವಶರಣಿ ಅಕ್ಕ ಮಾದ ಏನಂತಾಳ?
ಏನಂತಾರ್ರಿ?
ತಂದೆ ಸತ್ತರೆ ತಲೆ ಹೋದಂತೆ, ತಾಯಿ ಸತ್ತರೆ ಆತ್ಮದ ಕರುಳದಂತೆ, ಅಣ್ಣನು ಸತ್ತರೆ ಬಲಭುಜ ಹೋದಂತೆ, ತಮ್ಮನು ಸತ್ತರೆ ಎಡಭುಜ ಹೋದಂತೆ, ಗಂಡನ ಆದ್ಯದೊಳಗ ಇಲ್ಲದ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲ ಸೋರಬದಂತೆ ಅಂತ.
ಹೌದ್ ಹೌದ್. ಇದು ಯಾರು ಹೇಳ್ಯಾರ ಮಾಸ್ತರ್ ಇದು?
ಇದು ಅಕ್ಕ ಮಾದೇವರು ಹೇಳ್ಯಾರ.
ಈಗ ಪುಕ್ಕ ಮಾದೇವಿ ಏನ್ ನಡ್ಸ್ಯಾಳ್ರಿ?
ಈಗ ನಂದೇ ಸೇವೆ ಮಾಡ್ರಿ, ಬಿಸಿಲಾಗ ಹತ್ತಿ ನಿಂತಾಳ.
ಹೌದ್ ಹೌದ್.
ನಾ ಮಾಡ್ತೀನಿ ಹೇಳಿ ಕೇಳಿ. ಇವರು ಭಾಳ ದಿನಕ್ಕೆ ತರ್ಸ್ಯಾರ.
ಹೌದಲ್ರಿ.
ಅದಕ್ಕ ಗಂಡನ ಆತ್ಮದ ಇಲ್ಲದ ಹೆಂಡತಿ ಸತ್ತರೆ ಶ್ರೀಶೈಲ ಏನೈತಲ್ಲ, ಗಂಡನ ಆತ್ಮದೊಳಗ ಇಲ್ಲದ ಹೆಂಡತಿ ಸತ್ತರೆ ಆಚೆ ಕಡೆ ತಿಪ್ಪೆನ್ ಚಪ್ಪಲದು ಈಚೆ ಕಡೆ ಒಗದಂಗ ಆಗ್ತದ.
ಹೌದ್ ಹೌದ್.
ಗಂಡ ಬ್ಯಾಡದಾಗ ಸತ್ರ. ಗಂಡನ ಆತ್ಮದೊಳಗ ಇದ್ದ ಹೆಂಡತಿ ಸತ್ತರೆ ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ್ನು ಕಳಸ ಮುರಿದು ಕೆಳಗೆ ಬಿದ್ದಂತೆ ಅಂತ.
ಹೌದಲ್ರಿ.
ನನ್ನ ಆಜ್ಞೆದೊಳಗಿದ್ರೆ ನಿನ್ನ ಕೆಲಸ, ನನ್ನ ಆಜ್ಞೆದೊಳಗಿರ್ಲಿಕ್ಕೆ ಅಂದ್ರೆ ಒಟ್ಟು ಹೊಲಸೆದ್ದು ಹೋಗದು ಊರಾಗ ಹಲಳಾಗಿ ಎಲ್ಲಿಂದ ಕೆಲಸ ಜಾಗ ಸಿಗಲಾರ್ದಂಗ.
ಹೌದ್ ಹೌದ್. ಹೌದಲ್ರಿ.
ಅದು ಲೆಕ್ಕದ. ಯಾಕಂದ್ರೆ ವಿಷಯ ಅನುಗುಣವಾಗಿ ಆ ಪ್ರಕಾರವಾಗಿ ಐತಿ. ಭಗವಂತನ ದಯ ಕರುಣೆ ಇಲ್ಲದೆ ಈ ಜಗತ್ತಿನೊಳಗೆ ಯಾರು ನೆಲ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಪುಣ್ಯತಿಥಿ ಅದು ಇವತ್ತಿಲ್ಲಿ.
ಹೌದ್.
ಈ ಪುಣ್ಯತಿಥಿ ಯಾಕೆ ಮಾಡ್ಯಾರ ನಿನಗೆ ಹೇಳ್ತೀನಿ. ಇವ್ರ ಹಿಂದಕ್ಕೆ ಏನು ಮಹಾತ್ಮರು ತನ್ನ ದೇಹವನ್ನು ತ್ಯಾಗ ಮಾಡಿದ್ದಾರ. ಇವರೆಲ್ಲ ಇವ್ರಿಗೆ ಏಟು ದುಡ್ಡು ಹಾಕಿದ್ದಾರ, ಹೊಲ ಸೀಮೆ ಅವರು ಅದಾವ.
ಹೌದ್ ಹೌದ್.
ಈ ಪುಣ್ಯವನ್ನು ಇವ್ರು ಏನು ಇವತ್ತು ಅನ್ನ ಹಾಕ್ತಾರಲ್ಲ, ಈ ಪುಣ್ಯವನ್ನು ಅವ್ರು ಏನು ದೇಹವನ್ನು ತ್ಯಾಗ ಮಾಡಲ್ಲ, ಅವ್ರಿಗೆ ಹತ್ತದ ಪುಣ್ಯ.
ಹೌದಲ್ರಿ.
ನಾವು ಊಟ ಮಾಡಿದ್ರ ಅವ್ರಿಗೆ ಪುಣ್ಯ ಹತ್ತಂತ ಭಗವಂತ ಹೇಳ್ಯಾನ, ಅದಕ್ಕೆ ಪುಣ್ಯತಿಥಿ ಮಾಡ್ಯಾರ.
ಹೌದ್ ಹೌದ್.
ಈಕೆ ಏನ್ ಹೇಳಕತ್ತಾಳ, ಇದು ಎಲ್ಲರಿಗೂ ಸಂರಕ್ಷಣೆ ನೀ ಮಾಡ್ದಿ, ಭಗವಂತ ಹೋಕೆಶಿಂದ ಎಲ್ಲಾ ದೇವಾನ ದೇವತೆಗಳು ಹೋಗಿ ಗೋಮಾತೆ ಗರ್ಭದಲ್ಲಿ ಸೇರ್ಕೊಂಡ್ರು ಅಂತ ಹೇಳ್ಯದ.
ಏನ್ ಹೇಳ್ತಾರ್ರಿ? ಹೌದ್.
ಬರೋಬರೈತೆ?
ಹೌದ್ರಿ.
ಒಪ್ಪುತ್ತೀನಿ ಮಾತಿಗೆ. ಪರಮಾತ್ಮ ಹೊಕಾನ ಅಂತ ಹೇಳ್ಯದನ್ನದ್ರಾಗ ಏನ್ರಿ ಹೇಳ್ಯದ? ಯಾರು ಕೇಳಿರಿ ನೀವು?
ನಾ ಹೇಳಿಲ್ರಿ.
ಪರಮಾತ್ಮ ಹಾಕಿಲ್ಲ ಅಂದ್ರೆ ಮಸ್ಮಾಳ್ದಾಗ ಹೋಗ್ತಾನ ಒಳಗದ್ರಾಗ.
ಹೌದಲ್ರಿ.
ಶಿವ ಪಾರ್ವತಿ ಹಾಕೋದ, ಶಿವ ಶಕ್ತಿ ಹಾಕೋದ ನೀ ಹೇಳಿದಿ.
ಹೌದ್ ಹೌದ್.
ನಾನು ಶಿವ ಅಟ್ಟು ಹೊಕ್ಕದ ಅಟ್ಟ ನಾನು ಹೇಳಿ, ನೀ ಬೇಕಾದಾಗ ಹೊಕ್ಕ ಹೊರಗೆ ಬಾ, ನಿನಗೆ ನಾ ಬೇಡ ಅನ್ನೋದಿಲ್ಲ.
ಹೌದ್ ಹೌದ್.
ನನ್ನ ಶಿವ ಸಾಕ್ಷಾತ್ಕಾರ ಏನ್ರಿ ನಿನ್ನೊಳಗೆ ಅಡಕಾಗಿ ನಿನ್ನಿಂದ ಸಂರಕ್ಷಣೆ ಪಡೆದಿದ್ದಂದ್ರೆ ಅಷ್ಟೇ ಹೇಳ.
ಮತ್ತೆ ಏನ್ರಿ ಇದ್ದಿತ್ತಂದ್ರೆ ಹೇಳ್ರಿ.
ಹಾ ಹೇಳ್ರಿ ಹೇಳ್ರಿ.
ಹೌದ್ ಹೌದ್ ಹೌದ್.
ಶಕ್ತಿ ಸಿರಿ ಹುಟ್ಟಬಾರದು, ಶಕ್ತಿ ಸನೆ ಬಂದ್ರೆ ನೀವು ಮೂರು ಮಂದಿ ಜೀವ ಅಂತಿದ್ರೆ ಏನು ಸತ್ತಿರೇ?
ಹೌದು.
ಜೀವ ಇದ್ದ ಬಳಿಕ ಮುಗೀತು, ಭಗವಂತ ಅದಾನಲ್ಲಿ. ಎಲ್ಲಿ ತನಕ ಜೀವದ ಅಲ್ಲಿ ತನಕ ಭಗವಂತ ಇದ್ದರೆ ನೀವು ಬಂದು ನಿಂತೀರಿ.
ಹೌದಲ್ರಿ.
ಒಮ್ಮೆ ಗುತ್ತಿಗೆ ಹಿಡಿಬೇಕತ್ತಾಳ ಅದು ಒಟ್ಟು ಒತ್ತಾಟ ಗುತ್ತಿಗೆ ಹಿಡಿಸಿ ಕೊಡ್ಬೇಕಲ್ಲ, ನಾನು ನಿನ್ನ ಹೆಸರಲೇಬೇಕಲ್ಲ ಒಟ್ಟು.
ಹಂಗೆ ಆಗ್ತದೆ ಮಾಸ್ತರ್, ಆಗ್ಲಿಕ್ಕೆ ಬಲ್ರಿ ಅದು.
ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ನೆಲ, ನೆಲದ ಮುಖದಿಂದ ಜೀವರಾಶಿಗಳನ್ನು ಉತ್ಪನ್ನ ಆದವು ಅಂತ ಹೇಳ್ತೈತಿ ಮೂಲ ಸ್ತಂಭ.
ಹೌದು ಹೌದು. ಹೌದಲ್ರಿ.
ಮತ್ತು ನೀ ಏನ್ರಿ ನಮಗೆ ಉತ್ಪನ್ನ ಮಾಡಿಲ್ಲ, ನಿನ್ನಿಂದ ಯಾವ ಕೆಲಸ ಮಾಡಿಸ್ಕೊಟ್ಟೆ ಚಂಜಿ ಇದಿರ್ತಾನ ಅಂದ್ರೆ ನೀವು ಕೂತ್ ಕೇಳಿರ್ಬೇಕಾದ್ರೆ.
ಹೌದು
ಹೌದಲ್ಲ.
ಏ ಹೆಂಡ್ರ ಸುದ್ದಿ ಮುಗದಂಗಾಯಿತು, ಗಂಗಾನ ಸುದ್ದಿ ಉಳೀತು.
ಗಂಗಾನ್ ಹ್ಯಾಂಗ್ರಿಪ್ಪ ಇದು?
ಹೌದು ಹೌದು.
ಅಂದ್ರ ಜಡ್ಯಾಗ ಗಂಗಾಗ ಇಟ್ಕೊಂಡಾನ ಭಗವಂತವಾಗ.
ಹೌದು.
ನನ್ನ ಗಂಗಾದೇವಿ ಹೆಣ್ಣ ಹೆಚ್ಚಿಗೆ ಅಂತಾಳ ನನಗ, ತಂಗಿ ನಿನಗ ಗುರುತಿಲ್ಲ ಈ ವಿಷಯದ ಒಳಗ. ಕಥಾಯುಗದಲ್ಲಿ ದೇವದಾನರು ಸಮುದ್ರ ಮಥನ ಮಾಡುವಾಗ ವಿಷ ಚೆಲ್ಲಿತ್ತು ನೋಡ ಸಮುದ್ರದ ಒಳಗ.
ಜಿಯ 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 ಜಿ
ಸಮುದ್ರದೊಳಗ ವಿಷ ಚೆಲ್ತು, ಕಾಳಕೂಟ ವಿಷ ಕೇಳುವ.
ಹೌದು.
ಏನಾಯ್ತ್ರಿ ಸರ?
ಈಗಿನ ಗಂಗಾ ಕುಡಿದು ಸಾಯ್ತಾಳಂತ ಇಟ್ಟ ಜಡಿಯಾಗ.
ಹೌದು ಹೌದು.
ಈಕೆ ನಾನೇ ಹೆಚ್ಚಿನ್ಯಾಕಂತ ನಿತ್ಲು ಹಾಲಳಿ ಊರಾಗ. ತಮ್ಮ ಈಕಿಗೆ ಮಾತ್ರ ದಂಡಿಗೆ ಅನುಸ್ಥಲ ಬಿಡುವುದಿಲ್ಲಿದರಾಗ. ಕಾಳಕೂಟ ವಿಷ ಚೆಲ್ತು, ನಿಮ್ಮ ಶಕ್ತಿ ಯಾವಲಿ ಇದ್ಲು, ಒಂದು ಗುಟುಕು ಕುಡಿಲೇ ಇಲ್ಲ ವಿದ್ಯಾಸಿರಿಯಾಗ.
ಜಿಯ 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 ಜಿ
ಎಲ್ಲರಿಗೂ ರಕ್ಷಣೆ ಮಾಡಕ್ಕೆ ನೀನು ವಿಷ ಯಾಕ ಕುಡಿಯಲಿಲ್ಲ?
ಹೌದು ಹೌದು.
ಹೇಳ್ರಿ.
ಹಿಂಗೆ ಮಾಡಿ ಯಾರೇ ತಲಿ ಕೆಡಿಸಿ ಗಿಡಿಸಿ ಜಗದಾಗ.
ಹೌದು ಹೌದು.
ಕಾಳಕೂಟ ವಿಷ ಎಲ್ಲ ಭಗವಂತ ಕುಡದಾವಾಗ ಅದಕ್ಕೆ ನೀಲಕಂಠ ನಾಮ ಬಂತು ನನ್ನ ಶಿವನೀಗ. ನೀಲಕಂಠ ನಾಮ ಬತ್ತು ವಿಷ ಮಾತ್ರ ಹುರ್ಪ ಹಿಡಿದು ಅದಕ್ಕಲ್ಲೇ ಜಡಿಯಾಗಿಟ್ಟ ಗಂಗಗಾವಾಗ.
ಜಿಯ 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 ಜಿ
ಚಡಿ ಒಳಗ ಗಂಗಾಗಿಟ್ರು ತಂಪಾಗಲಿಲ್ಲ ಅದು.
ಮತ್ತೇನ್ ಮಾಡಿದ್ರಿಪ್ಪ?
ಹೌದು ಹೌದು.
ಮತ್ತ ಅರ್ಧ ಚಂದ್ರ ಇಟ್ಟುಕೊಂಡ ಕೆಲಸ ಕೊಡಲಿಲ್ಲ ಆವಾಗ.
ಹೌದು ಹೌದು.
ಇವು ಎರಡು ಕೆಲಸಕ್ಕ ಬರ್ಲಾರ್ದು ಅದಾವು ಒಗದಾನ ತಳಗ. ಮುಂದ ಅದೇ ಹಾವ ಸುತ್ತಗೊಂಡ ತನ್ನ ಕೊರಳಾಗ. ತನ್ನ ಇಸ ತಾನೇ ಇರ್ತು ಅದಕ್ಕೆ ಗಂಗಾಗಿಟ್ಟುಕೊಂಡಿದ್ದ. ಆಕಿಯೇನ ದೊಡ್ಡಕ್ಕೆಲ್ಲ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ ಹಾ.
ಇರ್ಲಿ ತಮ್ಮ ಬಾಳ ಇವರು ಭಾಷಣ ಮಾಡಿ ಮಾತಾಡ್ಯಾರ.
ಹೌದಲ್ರಿ.
ಮಾತಾಡ್ಯಾರಿ.
ನಾವು ಪದ್ಯ ರೂಪದಿಂದ ಹೇಳೋನು ಬ್ಯಾಸರ ಆಗುದಿಲ್ಲ ಇವರೀಗ.
ಹೌದು, ಆಟೆ ಮಾಡ್ಕೊಂಡ್ ತಗೊಂಡ್ರಿ.
ಬಾಳ ದಿವಸಿಗೆ ಮಸಬಿನಾಳದವಾಗ ತರಶಾರಿಲ್ಲೀಗ. ಇವರ ಸೇವೆ ಮಾತ್ರ ಚಂದಾಗಿ ಮಾಡೋನಿದರಾಗ. ಎಲ್ಲ ಕೈಲೇ ಮಾಡಿದ ಲಿಂಗ ಪೂಜೆ ಮಾಡ್ತಾರಂತಿದಿ, ಕೈಲೇ ಮಾಡರ ಲಿಂಗ ಹೇಳ್ತೀನಿ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ ಆ.
ಕಥಾಯುಗ ತ್ರೇತಾಯುಗ ದ್ವಾಪರ ಕಲಿಯುಗ.
ಹೌದು ಹೌದು.
ಹೇಳ್ಯಾರಿ.
ಏ ಕ್ರತಾಯುಗದಲ್ಲಿ ಇತ್ತು ತಮ್ಮ ಲಿಂಗವಾಗ.
ಮತ್ತೇನಾದ್ರಿ?
ಏ ಶಿಲಾದ ಋಷಿಗಳಂತ ಇದ್ರು ಕ್ರತಾಯುಗದಾಗ. ಇವರು ಸಾವಿರ ವರ್ಷ ಒಂಟ ಗಾಲಿಲೆ ನಿಂತಿದರಾವಾಗ. ಒಂಟ ಗಾಲಿಲೆ ತಪಶ್ರೀ ಮಕ್ಕಳ ಸಲುವಾಗಿ ನಿಂತಿದ್ದ, ಲಗ್ನ ಮಾಡ್ಕೊಂಡಿದ್ದಿಲ್ಲ ತಿಳ್ಕೊ ನಿನ್ನೊಳಗ.
ಜಿಯ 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 ಜಿ ಹಾ.
ಒಂದ ಸಾವಿರ ವರ್ಷಿಗೆ ಶಿವಪ್ರತ್ಯಕ್ಷ ಇಳಿದ.
ಏನ್ ಮಾಡಿದ್ರಿಪ್ಪ?
ಹೌದು ಹೌದು.
ಏ ಏನ ಬೇಕು ಅಂತ ಕೇಳದ ಶಿಲಾದ ಋಷಿಗಳಿಗ.
ಮತ್ರಿ?
ನನಗ ಲಗ್ನ ಬ್ಯಾಡ ಮಕ್ಕಳ ಬೇಕು ಅಂದಾವಾಗ ಇವ ಎರಡು ಮಕ್ಕಳ ದಯಪಾಲಿಸಿದ್ದ ಶಿಲಾದ ಋಷಿಗಳೀಗ. ನಂದಿ ಮತ್ತು ಪರ್ವತ ಅಂತ ಎರಡು ಮಕ್ಕಳು ಕಣ್ಣು ಮುಚ್ಚಿ ಕಣ್ಣ ತೆರೆದ ನಿಂತಿದ್ದು ಎದರೀಗ.
ಜಿಯ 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 ಜಿ ಹಾ.
ಮುಂದೆ ಉಗ್ರ ತಪಸ್ರಿ ಮಾಡಿ ನಂದಿ ಪರ್ವತ ಶಿವನಿಗೆ ವಲಸಿ.
ಏನ್ ಮಾಡಿದ್ರಿ?
ಹೌದು ಹೌದು.
ಮುಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಇಳದಾರ ತಳಗ.
ಒಂದ್ ಏನ್ ಮಾಡ್ತಾರ್ರಿ?
ಏನ ಬೇಕು ಅಂತ ಬೇಡ್ತಾರಿವರು ಪರ್ವತ ನಂದೀಗ, ನೀನೇ ಲಿಂಗಾಗಿ ಇರಬೇಕಂದ ಶ್ರೀಶೈಲದ ಒಳಗ. ಸಾಕ್ಷಾತ್ ಶಿವಲಿಂಗ ಆಗಬೇಕು, ನಂದಿಗೆ ವಾಹನ ಮಾಡ್ಕೋಬೇಕು, ನಂದಿ ಪರ್ವತ ನಾಮ ಇಂದಿನವರೆಗ.
ಜಿಯ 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 ಜಿ
ನಿನ್ನ ಪಡಿಕೀಲಿಗೆ ಇವರು ಜನಸಿ ಬಂದಾರ ನೋಡು.
ಹೌದು ಹೌದು.
ಮುಂದ ಇವರು ತಪಸ್ರಿ ಮಾಡಿ ಹೇಳತಾರ ಶಿವನಿಗ,
ಏನ್ ಹೇಳ್ತಾರಿ?
ಈ ಕಲಿಯುಗ ಕೃತಾತ್ರಥ ದ್ವಾಪರ ಮುಗಿಯುವಾಗ ಮಾನವರು ಮುಟ್ಟಿ ದರ್ಶನ ಮಾಡಿದ್ರ ಪಾಪ ಹೋಗಬೇಕಾವಾಗ. ಮುಟ್ಟಿ ದರ್ಶನ ಮಾಡಿದರ ಲಿಂಗನೇ ಕರಗಬೇಕು, ಮಾನವನ ಪಾಪ ಹೋಗಬೇಕಂದಾವಾಗ.
ಹೌದ್.
ಜಿಯ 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 ಜಿ
ತ್ರೇತಾಯುಗದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶ್ಯಪ ಪೂಜಾ ಮಾಡಿ ತಮ್ಮ ಅವರು ಮೋಕ್ಷ ಕಂಡರಲ್ಲ ಕ್ರತಾಯುಗದಾಗ.
ಅವ್ರೇನ್ ಮಾಡಿದ್ರಿಪ್ಪ? ಹೌದ್ ಹೌದ್.
ಮುಂದ ತ್ರತಾಯುಗದಾಗ ರಾಮ ಲಕ್ಷ್ಮಣ ಬಂದ್ರು ಅಲ್ಲೀಗ, ಸೀತಗ ಕರಕೊಂಡು ರಾಮ ದರ್ಶನ ಮಾಡ್ದ ಶ್ರೀಶೈಲಲಿಂಗೀಗ. ದ್ವಾಪರ ಯುಗದಲ್ಲಿ ಪಂಚ ಪಾಂಡವರು ಬಂದ್ರು, ಕುಂತಿಗೆ ಕರಕೊಂಡು ಅಲ್ಲೀಗ.
ಹೌದ್.
ಜಿಯ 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 ಜಿ
ಕುಂತಿಗೆ ನಿರಡಿಕೆ ಆಯಿತು, ಭೀಮ ಗದ ಹೊಡೆದ.
ಏನ್ ಮಾಡಿದ್ರಿ ಅಲ್ಲಿ?
ಹೌದು ಹೌದು.
ಇನ್ನು ಭೀಮನ ಕೊಳ್ಳ ಐತಿ ಎಲ್ಲ ಶ್ರೀಶೈಲದಾಗ.
ಹೆಸರು ಉಳ್ದದ್ರಿ.
ನೀ ಎಲ್ಲ ಕೈಲೇ ಮಾಡಿನಂತ ಅನಬ್ಯಾಡಿದರಾಗ, ಚಳಿನ ಮಂತ್ರ ಗುರುತ ಇಲ್ದೆ ಹಾವ ಹಿಡಿಬ್ಯಾಡದರಾಗ. ನಡ್ಕೋತ ಹೋಗಿ ದರ್ಶನ ಮಾಡೋರು ಎಲ್ಲಾರು ಹುಚ್ಚರಲ್ಲ, ಅವ್ರಿಗೆಲ್ಲ ತಿಳಿದೈತಿ ಹೋಗ್ಯಾರಲ್ಲೀಗ.
ಜಿಯ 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 ಜಿ
ಅರ್ಜುನ ತಪಶೀರಿ ಮಾಡ್ದ ಅಡಕೆ ಸೂರದಲ್ಲಿ,
ಏನ್ ಮಾಡಿದ್ರಿಪ್ಪ ಅಲ್ಲಿ?
ಹೌದ್.
ಇನ್ನು ನೀರು ಹರಿತವ ಅವ ತಪ ಮಾಡಿದ ಜಾಗೀಗ.
ಕುರು ಉಳ್ದಾವ್ರಿ.
ಪಂಚದಾರಿ ಪಲ್ಲದಾರಿಗಳು ತುಳುಕೋ ನಿನ್ನೊಳಗ, ಇದು ಸನಾತನ ಧರ್ಮ ಮನಲ ಶ್ರೇಷ್ಠ ಭವದ. ಕೈಲೆ ಮಾಡಿದ ಲಿಂಗಿಗೆ ಯಾರು ಹೋಗ್ತಿದ್ದಿಲ್ಲ, ಮೊದಲಿಂದೆ ಭಕ್ತಿ ಭಾವ ತುಂಬ್ಯಾದರಾಗ.
ಜಿಯ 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 ಜಿ
ಕಥಾಯುಗದಲ್ಲಿ ಮೊದಲ ಹನ್ನೆರಡು ಅಡಿ ಲಿಂಗ ಇತ್ತು,
ಹೌದ್ ಹೌದ್.
ಏನಾಯ್ತ್ರಿಪ್ಪ ಈಗ?
ಮುಂದ ದ್ವಾಪರಕ್ಕ ಬಂದ ಕಡಿಮೆ ಆಯ್ತು ಆವಾಗ.
ಹೌದು
ಮುಟ್ಟಿ ಮುಟ್ಟಿ ದರ್ಶನ ಮಾಡಿ ಲಿಂಗ ಕರಗದಾವಾಗ ಮಾನವರ ಪಾಪ ಪರಿಹಾರ ಮಾಡ್ಯದ ನೋಡು ಶ್ರೀಶೈಲದ ಒಳಗ. ಅದಕ್ಕೆ ನಡ್ಕೋತಿ ಹೋಗಿ ಲಿಂಗದ ದರ್ಶನ ಮಾಡ್ಯಾರ, ಮಾಡಿದವರದು ಹಿಡಿದ್ರ ತಮ್ಮ ಸಾಲುವುದಿಲ್ಲ ನಮಗ.
ಜಿಯ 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 ಜಿ
ಅದಕ್ಕೆ ಈ ಲಿಂಗಗಳಲ್ಲಿ ಹೋದ್ರ ಮೋಕ್ಷ ಆಗತೈತಿ.
ಹೌದ್ ಹೌದ್.
ಇವು ಕೈಲೇ ಮಾಡಿದ ಲಿಂಗಗಳು ಅಲ್ಲಾವಾಗ ಸ್ವತಃ ಶಿವನ ಲಿಂಗ ಆಗಿ ಉಳಿದಿದಾವಾಗ ಅದಕ್ಕೆ ಮುಟ್ಟಿ ದರ್ಶನ ಮಾಡಿ ಲಿಂಗ ಕರಗೆದಾವಾಗ. ಅದಕ್ಕ ಕೈಲೇ ಮಾಡಲಾರ್ದಂತ ಕೆಲವೊಂದು ಅದಾವ, ಆದ್ರೆ ಅದು ನೋಡ್ಕೊಂಡ್ರೆ ಗುರ್ತಾಗ್ತದ.
ಹೌದು.
ಹೌದಲ್ರಿ.
ಇವೆಲ್ಲ ಶ್ರೀಶೈಲ ಲಿಂಗದ ಕೈಲಿ ಮಾಡಿದೆಲ್ಲ ಶಿಲಾದ ಮಹರ್ಷಿಗಳು ತಪಸ್ಸರಿ ಮಾಡಿ ನಂದಿ ಪರ್ವತ ಅಂತ ಎರಡು ಮಕ್ಕಳನ್ನು ಪಡೆದುಕೊಂಡ್ರು. ಅವರು ತಪಸ್ಸರಿ ಮಾಡಿ ಭಗವಂತ ಕೇಳ್ತಾರ ಅವ್ರ, ಏನ್ ಬೇಡ್ತಿ ಬೇಡಪ್ಪ ಅಂದ ಕೂಡಲೇ ಏನಂದ, ನೀನೇ ಲಿಂಗ ಆಗಿ ಇಲ್ಲೇ ಇರ್ಬೇಕು, ನನಗೆ ವಾಹನ ಮಾಡ್ಕೋಬೇಕಂತ ನಂದಿ ಕೇಳ್ದ.
ಏನ್ ಕೇಳ್ತಾರ್ರಿ? ಹೌದ್ ಹೌದ್.
ನಂದಿ ಪರ್ವತ ಅಂತ ಎರಡು ಮಕ್ಕಳು ಶಿಲಾದ ಮಹರ್ಷಿಗಳಿಗೆ.
ಹೌದಲ್ರಿ.
ಇದು ಲೇಖ ಪ್ರಕಾರ ಪ್ರಕಾರ ಅದ.
ಹೌದ್ ಹೌದ್.
ಮುಂದೆ ಇವ್ರು ಏನ್ ಮಾಡ್ದ ಮತ್ತೇನ್ ಬೇಕಂದ ಕೂಡಲೇ ಈ ಕ್ರಥ ತ್ರಥ ದ್ವಾಪರ ಕಲಿಯುಗ ಯಾರ್ಯಾರು ಬಂದು ಮುಟ್ಟಿ ದರ್ಶನವನ್ನು ಮಾಡ್ಕೋತಾರ ಅವ್ರ ಪಾಪವನ್ನು ಪರಿಹಾರ ಆಗಬೇಕು, ಈ ಲಿಂಗನೇ ಕರ್ಕೋತ ಹೋಗ್ಬೇಕು ಅಂತ.
ಹೌದ್. ಹೌದಲ್ರಿ.
ಇವತ್ತಿನ ಮಿತಿಗೆ ಸತಿ ಸಾರ್ಥದ ಅವರೆಲ್ಲ ದರ್ಶನಕ್ಕೆ ಹೋಗ್ತಾರ.
ಹೌದ್ ಹೌದ್.
ನಾನು ಕೂಡ ಹೋಗಿ ಬಂದವ ಮತ್ತೆ ನಾ ಹೋಗಿಲ್ಲ ಅಂತ ತಿಳ್ಕೊಂಡ್ರಿ ನೀವು ನೋಡಿ ಬಂದವ ಅಲ್ಲಿಗೆ ಹೋಗಿ.
ಹೌದ್.
ಯಾಕಂದ್ರೆ ಲಿಂಗ ಬಲಿ ಆದ್ರೆ ಒಂದು ಚೋಟಿ ಅದಿ ಸದದ ಕ್ರತಾಯುಗದಲ್ಲಿ ಉತ್ಪನ್ನ ಆಗಿ ಈ ಕಲಿಯುಗದ ಕರ್ಮದ ಹೆಚ್ಚಾಗಿ ಮುಟ್ಟಿ ದರ್ಶನ ಮಾಡಿ ಲಿಂಗನೇ ಕರಗ್ತದ, ಇವರ ಪಾಪ ಪರಿಹಾರ ಆಗ್ತಾವಂತ ಅವಾಗ ಶಿಲಾದ ಮಹರ್ಷಿಗಳು ನಂದಿ ಪರ್ವತ ಹೇಳ್ಯಾರ ಅವ್ರ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ಹೇಳ್ಯಾರ ಅವರು, ಮೊದಲು ಅವನ ಅದೆಲ್ಲಿ ಪರ್ವತ ಲಿಂಗ ಅವ, ಅವನ ಹೆಸರು ಪರ್ವತ ಲಿಂಗ.
ಏನ್ ಹೇಳ್ತಾರ್ರಿ? ಹೌದ್.
ಅದಕ್ಕೆ ಅದರ ಮೇಲೆ ಲಿಂಗ ಉದ್ಭವಿಸಿ ಬಂದಿತ್ತು. ಅದು ಕ್ರತಾಯುಗದಲ್ಲಿ ಶ್ರೀಶೈಲ ಲಿಂಗ ಉತ್ಪನ್ನ ಆಗೈತೆ.
ಹೌದ್ ಹೌದ್.
ಇವೆಲ್ಲ ಕೈಲಿ ಮಾಡಿದ ಲಿಂಗಗಳಲ್ಲ, ನೀ ಏನು ಹೇಳಿದಿ? ಒಟ್ಟು ಕೈಲೇ ಮಾಡ್ಯಾರ ಅಂತ ನೀ ಹೇಳಿ.
ಹೌದಲ್ರಿ.
ಅದಕ್ಕೆ ಇದು ಮುಗಿದ ನಂತರ ಹೆಂಗೈತಪ್ಪ ಅಂದ್ರೆ ಇವರೆಲ್ಲ ಮೋಕ್ಷ ಕಾಣಬೇಕು ಇಲ್ಲಿ ಮುಟ್ಟಿ ದರ್ಶನ ಮಾಡಿದ್ರಂತ ಲೇಖ ಐತೆ ಅಂದಿನ ಹಿಡ್ದ.
ಹೌದ್.
ಇದು ಪರಮಾತ್ಮನ ಹೇಳಿದ ಮಾತದ. ಮತ್ತೆ ಈಕಿದ್ರ ಲಗ್ನ ಮಾಡ್ಕೊಂಡ್ರೆ ಮೋಕ್ಷ ಆಕದತ್ತ ಇವಕ್ಕಿ ನಿಂತಾವ ನೋಡಿ ಬಿಸಿಲಾಗ.
ಹೌದಲ್ರಿ, ಮಧ್ಯಾಹ್ನ ಬಿಸಿಲಾಗ.
ಈ ಪಡಕಿಗೆ ಬಿಟ್ಟು ಹೋಗ್ಯಾರ ಎಷ್ಟೋ ಮಂದಿ ಅರಬ ಅರಬಡಕಿ.
ಹೌದ್ ಹೌದ್.
ಅದಕ್ಕೆ ಹೆಂಗೈತೆ ತಿಳ್ಕೊ, ಭಾಳ ಮಂದಿ ಶ್ರೀಶೈಲಕ್ಕೆ ಬಂದಾರ.